ಇವತ್ತು ನಮಗೆ ನಮ್ಮ ನದಿಯಿಂದ ಫ್ರೆಶ್ ದೊಡ್ಡ ದೊಡ್ಡ ಸಿಗಡಿ ಸಿಕ್ಕಿದೆ ನೋಡಿ, ಎಷ್ಟು ದೊಡ್ಡದುಂಟು ಅಂತ ಈ ಸಿಗಡಿ. ನಮ್ಮ ನದಿಯಿಂದ ಇವತ್ತು ಬೆಳಿಗ್ಗೆ ತಾನೇ ನಾವು ಹಿಡ್ದದ್ದು ಈ ಸಿಗಡಿ. ತುಂಬ ಖುಷಿ ಆಗ್ತಾ ಉಂಟು, ಎಷ್ಟೊಂದು ಫ್ರೆಶ್ ಆಗಿದೆ ಅಲ್ವಾ? ತುಂಬಾನೇ ದೊಡ್ಡದುಂಟು, ಸೈಜ್ ಕೂಡ ದೊಡ್ಡದುಂಟು. ಇದನ್ನ ಮಾರುಕಟ್ಟೆಯಿಂದ ತರುದಾದ್ರೆ ಎಷ್ಟು ಬೆಲೆ ಉಂಟು ಗೊತ್ತುಂಟ ಇದಕ್ಕೆ. ಹಾಗೆ ಇದು ನಮ್ಮ ನದಿಯಿಂದ ಸಿಕ್ಕಿದ್ದು. ಈಗ ಇದನ್ನ ಕ್ಲೀನಿಂಗ್ ಮಾಡುವ. ಮಾವಯ್ಯನವರು ಇದನ್ನ ಈಗ ಕ್ಲೀನಿಂಗ್ ಮಾಡ್ತಾರೆ. ಇದು ಎಷ್ಟು ಉಂಟು ಅಂತ ತೂಕ ಮಾಡಲಿಲ್ಲ, 10ರಿಂದ 12 ಉಂಟು ಸಿಗಡಿ. ಇದನ್ನ ಈಗ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ ನೋಡಿ, ಇದರ ತಲೆಯನ್ನ ಕಟ್ ಮಾಡ್ತಾ ಇದ್ದಾರೆ. ಇದರ ತಲೆಯನ್ನ ಕಟ್ ಮಾಡಿದ ನಂತರ ಇದು ಸಿಗಡಿ ಚಿಕ್ಕದಾಗ್ತದೆ. ಎಷ್ಟೇ ದೊಡ್ಡ ಸಿಗಡಿ ಆದ್ರೆ ಕೂಡ ಅದರ ತಲೆ ಕಟ್ ಮಾಡಿದ ನಂತರ ಅದು ಚಿಕ್ಕ ಸೈಜ್ ಆಗುದು. ಕೆಲವರು ಮತ್ತೆ ತಲೆ ಇಟ್ಟು ಕೂಡ ಅದನ್ನ ಕಟ್ ಮಾಡ್ತಾರೆ. ಅದು ನಮ್ಗೆ ಹೇಗೆ ಅಂತ ಗೊತ್ತಿಲ್ಲ. ಆಗ ಅದು ಸಿಗಡಿ ಏನು ಅಷ್ಟು ಚಿಕ್ಕದು ಕಾಣುದಿಲ್ಲ. ತಲೆ ಇಟ್ಟು ಸಹ ಮಾಡ್ತಾರೆ. ಆ ತಲೆಯಲ್ಲಿ ಇದ್ದ ವೇಸ್ಟ್ ಎಲ್ಲ ತೆಗಿಬೇಕು. ಅದು ನಮ್ಗೆ ಸರಿಯಾಗಿ ಗೊತ್ತಿಲ್ಲ, ಹಾಗೆ ನಾವು ಅದನ್ನ ಇಡುದಿಲ್ಲ. ಮತ್ತೆ ಇದರದ್ದು ಹೊರಗಿದು ಕವರ್ ಉಂಟು ನೋಡಿ, ಅದು ಇಟ್ಟರೆ ತುಂಬ ಟೇಸ್ಟ್. ಬಟ್ ಅದರದ್ದು ಬೆನ್ನಿದು ಕಪ್ಪಿದು ತೆಗಿಲಿಕ್ಕೆ ಉಂಟಲ್ಲ, ಅದು ತೆಗಿಲಿಕ್ಕೆ ನಮಗೆ ಅದು ಸರಿಯಾಗಿ ಗೊತ್ತಿಲ್ಲ. ಅಂದರೆ ಕವರ್ ಇದ್ದು ಸಹ ಅದು ಬೆನ್ನಿದು ತೆಗಿಲಿಕ್ಕೆ ಆಗ್ತದೆ. ಅದು ಮಾವಯ್ಯನವರಿಗೆ ಸರಿ ಗೊತ್ತಿಲ್ಲ, ನಮಗೆ ಸಹ ಸರಿ ಗೊತ್ತಿಲ್ಲ. ಹಾಗಾಗಿ ನಾವು ಅದರ ಕವರನ್ನು ಸಹ ತೆಗಿತೇವೆ. ಚಿಕ್ಕ ಚಿಕ್ಕ ಸಿಗಡಿ ಅದೇ ನಾವು ಕವರ್ ತೆಗೆಯುವುದಿಲ್ಲ, ಫುಲ್ ಹಾಕ್ತೇವೆ ನಾವು. ಬಟ್ ದೊಡ್ಡ ಸಿಗಡಿದು ಕವರ್ ತೆಗಿತೇವೆ, ಅಂದರೆ ಅದು ಕಪ್ಪಿದು ತೆಗಿಬೇಕು, ಇಲ್ಲಾಂದ್ರೆ ಫುಡ್ ಪಾಯ್ಸನ್ ಆಗ್ತದೆ. ಹಾಗಾಗಿ ನೋಡಿ, ಇದು ಕ್ಲೀನ್ ಮಾಡಿದ ನಂತರ ಎಷ್ಟು ಚಿಕ್ಕದಾಯ್ತು ಅಂತ ಹೇಳಿ. ನನ್ನ ಯಜಮಾನ್ರಿಲ್ಲಿ ಸಿಗಡಿಯನ್ನು ಕೈಯಲ್ಲಿ ಇಟ್ಟು ಸೈಜನ್ನು ಕಂಪೇರ್ ಮಾಡ್ತಾ ಇದ್ದಾರೆ. ಫ್ರೆಶ್ ಸಿಗಡಿದು ಸೈಜ್ ನೋಡಿ ಅಂತೆ, ಅವರ ಕೈದು ಫುಲ್ ಬರ್ತದೆ. ಇದರದ್ದು ಎಂತ ಮೀಸೆ ಅಂತ ಹೇಳ್ತಾರೆ ನೋಡಿ ಅದು. ಮತ್ತೆ ಕ್ಲೀನ್ ಮಾಡಿರುವ ಸಿಗಡಿ ನೋಡಿ ಎಷ್ಟು ಚಿಕ್ಕದಾಯಿತು ಅಂತ ಹೇಳಿ. ಓಕೆ, ಈಗ ಮಸಾಲ ರೋಸ್ಟ್ ಮಾಡಲಿಕ್ಕೆ ಒಂದು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮತ್ತು ಒಂದು ಸ್ವಲ್ಪ MR masala, ಹಾಗೆ ಸ್ವಲ್ಪ ಲೆಮನನ್ನು ಹಾಕಿ ಇದನ್ನು ಮಿಕ್ಸ್ ಮಾಡಿ ಒಂದು 10 ನಿಮಿಷ ಫ್ರಿಜ್ಜಲ್ಲಿ ಇಡ್ತಾ ಇದ್ದೇನೆ. ಮ್ಯಾರಿನೇಟ್ ಮಾಡಿ ಮಾಡಿದರೆ ರುಚಿ ಜಾಸ್ತಿ ಅಂತ ಹೇಳಿ ನಾನು ಮ್ಯಾರಿನೇಟ್ ಮಾಡಿ ಇವತ್ತು ಮಸಾಲ ರೋಸ್ಟನ್ನು ಮಾಡ್ತಾ ಇದ್ದೇನೆ. ತುಂಬ ಈಸಿಯಾದ ರೆಸಿಪಿ. MR masala ಇಲ್ಲ ಅಂದರೆ ನೀವು ಖಾರದ ಪುಡಿ, ಗರಂ ಮಸಾಲ ಪುಡಿ, ಕೊತ್ತಂಬರಿ ಪುಡಿ, ಜೀರಿಗೆ ಪುಡಿ, ಅರಿಶಿನ ಪುಡಿ ಹಾಕ್ಬೋದು. ಅಥವಾ ನಿಮಗೆ MR masala ಬೇಕಿದ್ದಲ್ಲಿ ನನ್ನ ನಂಬರ್ ಸ್ಕ್ರೀನ್ ಮೇಲೆ ಹಾಕ್ತೇನೆ, ನೀವು ಅದಕ್ಕೆ ವಾಟ್ಸಪ್ ಮಾಡ್ಬೋದು. ವಾಟ್ಸಪ್ ಮಾಡಿದರೆ ಆಲ್ ಓವರ್ ಇಂಡಿಯಾ ನಾವು ಕೊರಿಯರ್ ಮಾಡ್ತೇವೆ. ಮ್ಯಾರಿನೇಟ್ ಮಾಡಿರುವಂಥ ಸಿಗಡಿಯನ್ನು ತೆಂಗಿನ ಎಣ್ಣೆಯಲ್ಲಿ ಎರಡೂ ಬದಿಯಿಂದ ಕೂಡ ಫ್ರೈ ಮಾಡುವ. ಅಂದರೆ ಒಳ್ಳೆ ರೀತಿಯಲ್ಲಿ ಇವಾಗಲೇ ಫ್ರೈ ಮಾಡಬೇಕು, ಅಂದರೆ ಫುಲ್ಲಾಗಿ ಅದು ಬೇಯಬೇಕು. ಮತ್ತೆ ಇದನ್ನು ಬೇಯಿಸಲಿಕ್ಕೆ ಇಲ್ಲ. ಮತ್ತು ಇದು ಸೈಜ್ ಸ್ವಲ್ಪ ದೊಡ್ಡದಿರೋದ್ರಿಂದ ಬೇಯಲಿಕ್ಕೆ ಸ್ವಲ್ಪ ಹೊತ್ತಾಗ್ತದೆ. ಹಾಗಾಗಿ ಫ್ರೈ ಮಾಡುವಾಗಲೇ ಸರಿಯಾಗಿ ಒಂದು 10-12 ನಿಮಿಷ ಇದನ್ನು ಸರಿಯಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ. ಫ್ರೈ ಎಲ್ಲ ಮಾಡಿ ಆಯಿತು. ಈಗ ಅದೇ ಪ್ಯಾನಿಗೆ ನಾನು ಒಂದು ದೊಡ್ಡ ಈರುಳ್ಳಿಯನ್ನು ಪೇಸ್ಟ್ ಮಾಡಿ ಇಟ್ಟಿದ್ದೇನೆ. ಅಂದರೆ ನನಗೆ ಇದು ಅಡುಗೆ ಬೇಗ ಆಗಬೇಕು, ಹಾಗಾಗಿ ನಾನು ಪೇಸ್ಟ್ ಮಾಡಿ ಇಟ್ಟದ್ದು. ಅಥವಾ ನೀವು ಇಡೀ ಈರುಳ್ಳಿಯನ್ನು ಕೂಡ ಕಟ್ ಮಾಡಿ ಹಾಕ್ಬೋದು. ಇದನ್ನು ಚೆನ್ನಾಗಿ ಹುರಿಯುವ. ಅಂದರೆ ನಾವು ಈರುಳ್ಳಿ ಕಟ್ ಮಾಡಿ ಹಾಕಿದರೆ ಈರುಳ್ಳಿ ಕೆಂಪಾಗುವವರೆಗೆ ಕಾಯಬೇಕು. ಬಟ್ ಪೇಸ್ಟ್ ಮಾಡಿದರೆ ಅದೆಲ್ಲ ಅವಶ್ಯಕತೆ ಇಲ್ಲ, ಬೇಗ ಆಗುತ್ತೆ ಅಡುಗೆ. ಈಗ ಇದಕ್ಕೆ ನಾನು 1.5 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಚೆನ್ನಾಗಿ ಹುರಿತಾ ಇದ್ದೇನೆ. ಹಾಗೆ ರುಚಿಗೆ 2-3 ಹಸಿ ಮೆಣಸಿನಕಾಯಿನ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಇದನ್ನೆಲ್ಲ ಚೆನ್ನಾಗಿ 1-2 ನಿಮಿಷ ಹುರಿದ್ರೆ ಆಯಿತು. ನೆಕ್ಸ್ಟ್ ಇದಕ್ಕೆ 2 ಟೊಮೆಟೊ ಪ್ಯೂರಿಯನ್ನು ಹಾಕ್ತಾ ಇದ್ದೇನೆ. ಜಸ್ಟ್ 2 ಟೊಮೆಟೊನ ಕಟ್ ಮಾಡಿ ಮಿಕ್ಸಿಗೆ ಹಾಕಿ ನೀರು ಹಾಕದೆ ರುಬ್ಬಿದ್ರೆ ಟೊಮೆಟೊ ಪ್ಯೂರಿ ರೆಡಿ ಆಗುತ್ತೆ. ಅದನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು.
ಇದರ ಜೊತೆಗೇನೆ ನಾನು MR ಮಸಾಲವನ್ನು ಕೂಡ ಹಾಕ್ತಾ ಇದ್ದೇನೆ. 1.5 ಟೇಬಲ್ ಚಮಚದಷ್ಟು, ನೋಡಿಕೊಂಡು ಹಾಕಿದರೆ ಆಯಿತು. ಸೊ ನಾನಿಲ್ಲಿ 1.5 ಟೇಬಲ್ ಚಮಚದಷ್ಟು ಹಾಕಿದ್ದೇನೆ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇನ್ನು ಈ ಮಸಾಲವನ್ನು ಬೇಯಲಿಕ್ಕೆ ಬಿಡಬೇಕು. ಮುಚ್ಚಳವನ್ನು ಮುಚ್ಚಿ ಸ್ವಲ್ಪ ಹೊತ್ತು ಈ ಮಸಾಲನ್ನು ಬೇಯಿಸಿದ ನಂತರ ಫ್ರೈ ಮಾಡಿರುವಂಥ ಸಿಗಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಸಾಲ ಮಾತ್ರ ಚೆನ್ನಾಗಿ ಬೇಯಿಸಬೇಕು ನೀವು. ಇಲ್ಲಿ ಮಸಾಲ ನೀವು ನೋಡ್ಬೋದು ಎಷ್ಟು ದಪ್ಪಾಗಿದೆ ಅಂತ, ಕಲರ್ ಕೂಡ ಚೇಂಜ್ ಆಗಿದೆ. ಮಸಾಲ ಚೆನ್ನಾಗಿ ರೋಸ್ಟ್ ಆಗದೆ ನೀವು ಸಿಗಡಿ ಹಾಕಲಿಕ್ಕೆ ಹೋಗಬೇಡಿ. ಈಗ ರುಚಿಗೆ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪವೇ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೇನೆ. MR ಮಸಾಲದಲ್ಲಿ ಸ್ವಲ್ಪ ಉಪ್ಪಿರ್ತದೆ, ಹಾಗಾಗಿ ನೋಡಿಕೊಂಡು ಹಾಕ್ಕೊಳ್ಳಿ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಪ್ರಾನ್ಸ್ ಮಸಾಲ ರೋಸ್ಟ್ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿದೆ ಅಲ್ವಾ?